ಶಾಂತ, ನೋಡ್ದ, ನಾನೇನು ಎರಡನೇ ಸಂಬಂಧ ಮಾಡೋದು ಬೇಡ ಅನ್ಕೊಂಡಿದ್ದೆ. ಅಯ್ಯೋ, ಈಗ ನಿಮ್ಮ ಅಪ್ಪಾಯಿ ಬಂದು ಹೇಳೋದ್ಮೇಕೆ ದಿಟ್ವಾಗ್ಲೂ ನನಗೆ ಮದುವೆ ಏಟತ್ ಕಾಯ್ತದೋ ಅನ್ನಂಗೆ ಆಗ್ಬಿಟ್ಟೈತೆ. ಅಯ್ಯೋ ನೋಡ್ದ, ಎಲ್ಲ ಅವರೇ ಹಾಕೊಂಡು ಮಾಡ್ಕೊಯ್ತಾರಂತೆ. ಸೀರ್ಗುವೇ ನಿಮ್ಮ ದೊಡ್ಡಪ್ಪನೇ ಕೊಡ್ತಾನಂತೆ. ಏನಪ್ಪ ನನಗೆ ಆಶ್ಚರ್ಯ, ಏನಂಗೆ ಹಿಂಗೆ ಮ್ಯಾಲ್ ಬಿದ್ದು ಮಾಡ್ಕೊತಾವನೋ ಕಾಣೆ. ನಾನು ಮದುವೆ ಆದಾಗಿಂದ ಇದೊಂದು ಜೊತೆ ಬೆಂಡೋಲೆ ಬಿಟ್ರೆ ಒಂದು ಚಿನ್ನ ತುಂಡು ಕಾಣೆ ಶಾಂತ. ಅಯ್ಯೋ ದೇವ್ರೆ, ಅಂಥದ್ರಾಗೆ ನಮ್ಮ ನಿಂಗಮ್ಮಂಗೆ ಮಾಂಗಲ್ಯ ಸರ ಅಂದರೆ ಅಯ್ಯೋ ನೀನು ನಂಬ್ತೀಯೋ ಬಿಡ್ತೀಯೋ, ನನ್ನ ಕೈ ಕಾಲೇ ನಿಲ್ಲಲ್ಲ ನೆಲದ ಮೇಲೆ ಹೋಗತ್ತಾಗಿ, ಹಂಗೆ ಆ ಗಾಳಿಲಿ ತೇಲ್ದಂಗೆ ಆಯ್ತೈತೆ. ಅಯ್ಯೋ ದೇವ್ರೆ, ಮಾಂಗಲ್ಯ ಸರ ಮಾಡ್ಸಾಕ್ತೀನಿ ಅಂತ ಅಂದವ್ರಂತಲ್ಲ. ಅಯ್ಯೋ ದೇವ್ರೆ, ನನಗಂತುವೇ ಕೇಳೇ ಖುಷಿ ಆಗೋಗ್ಬಿಡ್ತು ಬಿಡತ್ತಾಗಿ. ಎರಡನೇ ಸಂಬಂಧ ಆದ್ರೇನು, ಅಯ್ಯೋ ಬದುಕಿದ್ರು ಸಂದಾಕ್ ಬದುಕ್ಬೇಕಂತ. ಹಿಂಗೆ ನಮ್ಮಂಗೆ ನಳ್ಳಾಡ್ಕೊಂಡು ಗೋಳಾಡ್ಕೊಂಡು ಬದುಕಿದ್ರ ಬದಲು ಹೆಂಗೋ ಬಿಡು, ನನಗೆ ಈಗ ಒಂಥರ ಮನ್ಸಿಗೆ ಸಮಾಧಾನ ಆಯಿತು.
ಅಲ್ಲ, ನಮ್ಮವ್ವ ಈ ಸಂಬಂಧಕ್ಕೆ ಮದುವೆನೇ ಮಾಡಕ್ಕಲ್ಲ ಮದುವೆನೇ ಮಾಡಕ್ಕಲ್ಲ ಅಂತ ಕುಣಿತಾ ಇದ್ಲು. ಇವತ್ತು ನಮ್ಮ ಅಪ್ಪಂದು ಮಾಂಗಲ್ಯ ಸರ ಅಂತಿದ್ದಂಗೆಯ. ಈಗ ಬೇಕಾ ನಮ್ಮ ಅಪ್ಪ ಬೇಡ ಅಂದ್ರು ನಮ್ಮವ್ವ ನಿಲ್ಸಕ್ಕಲ್ಲ, ಹಂಗೆ ಕುಣಿತಾ ಕೂತವಳಲ್ಲ ಮದುವೆ ಮಾಡೋಕ್ಕೆ. ಅಯ್ಯೋ ಅಯ್ಯೋ ಅಯ್ಯೋ, ನಮ್ಮವ್ವ ಹಿಂಗೆ ಆಡ್ತಾಳೆ ಅಂತ ನಾನು ಅನ್ಕೊಂಡಿದ್ದಿಲ್ಲ ಬಿಡತ್ತಾಗಿ.
ಅಲ್ಲ, ನಮ್ಮ ಅವ್ವೇನು ಹಿಂಗೆ ಆಡ್ತಾ ಕೂತಾಳೆ, ಏನು ಮಾಂಗಲ್ಯ ಸರ ಅಂದಕ್ಕೆ ಆಕಾಶದಾಗ ತೇಲ್ತಾ ಕೂತಾಳಲ್ಲ ಅಂತ. ಇದ್ಯಾಕೆ ಹಿಂಗೆ ಆಗೋದ್ಲವ ನಮ್ಮವ್ವ?
ಅಯ್ಯೋ, ಇವಳು ಕುಣಿತಾವಳೆ ಮಾಂಗಲ್ಯ ಸರ ಅಂತವ, ಇನ್ನು ಅವಳೇನಂತಾಳೆ ಅಂತ ಗೊತ್ತಿಲ್ಲ. ಅವಳ ದಿಮಾಕ್ ಇವಳು ಇನ್ನೂ ಕಾಣ್ಲು, ಬರೀ ನಮ್ಮ ಅವ್ವ ಕಾಣಿಸ್ಕೊಳ್ಳೋದೇ ಆಯ್ತು. ಇನ್ನು ಅವಳು ಬಂದು ಏನಂತಾಳು? ಏನು ಎಲ್ಲವ ಬಾರ್ ಬಾರಿ ಮಾತಾಡ್ಕೊಂಡು ನಿಂತು ಬಿಟ್ಟವ್ರಲ್ಲ, ನಾ ಹಿಂದ್ಗಡೆ ಇದ್ದಾಗ ಏನಾರ ಆಯ್ತಾ ಅಂತ. ಅಲ್ಲ, ಆದ್ರೂ ಆಟ ಗಂಟೆ ಇದ್ದೀನಿ, ಒಬ್ರಾರ ನನ್ನ ಏನ್ ಮಾಡ್ತಾ ಇದೀಯ ಎತ್ತ ಅಂತ ಹುಡುಕ ಬರ್ಲಿಲ್ವಲ್ಲ. ಏನ್ ಜನಗಳು ಏನ ಕಣ ಕಣಪ್ಪ ದೇವ್ರೇ. ಅದೇ ಅವ್ರ ಸಮಯಕ್ಕೆ ತಕ್ಕನಾಗ ಆಡಿದ್ರೆ, ಅವ್ರು ಹೇಳ್ದಂಗೆ ಕುಣಿದ್ರೆ ನಮ್ಮನ್ನ ಹುಡುಕ ಓಡಾಡ್ತಾರೆ, ಎಲ್ಲಿದ್ದೀವಿ ಅಂತ ನೋಡ್ತಾರೆ. ಇಲ್ಲ ಅಂದ್ರೆ ಎಲ್ಲಿದ್ರು ಏನ್ ಮಾಡ್ತಾ ಇದ್ರು ತಲೆ ಕೆಡ್ಸ್ಕೊಳಕ್ಕಲ್ಲ, ಏನು ಮಾಡೋಕ್ಕಾಗಲ್ಲ. ಇಲ್ಲ, ಇಲ್ಲಿ ಏನೋ ಆಗದೆ ನಾನು ಬರೋ ಹೊತ್ತಿಗೆ ಏನು ಅಂತ ಗೊತ್ತಾಯ್ತಾ ಇಲ್ಲ. ನೋಡೋಣ ಈಗ ಅದು ಏನಾರ ಆಗಲಿ, ಮೊದಲು ಹೋಗಿ ನಾನು ಈ ಮದುವೆ ನಿಲ್ಸಕ್ಕೆ ಏನು ಉಪಾಯ ಮಾಡಿದ್ದೀನೋ ಅದು ನಮ್ಮ ಅವ್ವಂತ ಹೋಗಿ ಪ್ರಯೋಗ ಮಾಡಬೇಕು. ಅವ್ವ ಅವ್ವ.
ನಿಂಗಮ್ಮ ಬಂದ? ಅಯ್ಯೋ, ನಾನಿವತ್ತು ಒಸಿ ಖುಷಿಯಾಗಿಲ್ಲ ಹೋಗು, ನಿನ್ನ ಅದೃಷ್ಟವೇ ಅದೃಷ್ಟ. ನಾನು ನಿಂಗೇನೋ ಹೇಳ್ಬೇಕು ಅಂತಿದ್ದೆ, ಆಟೋತಿಗೆ ನೀನೇ ಬಂದೆ ಬಿಡು ಅತ್ತಾಗಿ.
ನೀನ್ ನನಗೇನು ಹೇಳ್ಬೇಡ, ಹೊಸಿ ನಾನು ಹೇಳೋದ ಕೇಳ್ಕೊ ಇಲ್ಲಿ.
ಯಾಕಡೆ ಏನಾಯ್ತು, ಯಾಕೊಂಥರ ಆದ ಧ್ವನಿ?
ನಾನು ಹೇಳ್ದೆ ಈ ಮದುವೆ ಆಗಕ್ಕಲ್ಲ ಅಂತ, ನೀನೇ ಕೇಳಲಿಲ್ಲ. ಆಗು ಆಗು ಅಂತ ಒಪ್ಪಿಸ್ದೆ. ಈಗ ನೋಡು ಎಲ್ಲವ ಹೆಂಗ್ ಮಾತಾಡ್ತಾರೆ ಅಂತ. ಓಹ್, ಇದ್ಯಾವುದೋ ಹೊಸ ನಾಟಕ ತೆಗ್ದವಳೆ. ಅದೇ ಮದುವೆ ಆಗದೇನೋ ಬೇಡ ಅನ್ಸಿರ್ಬೇಕು, ಅದಕ್ಕೆಲ್ಲ ಹೊಸ ನಾಟಕ ತೆಗ್ದವಳೆ. ಇದು ನಮ್ಮವ್ವ ದಡ್ಡಿ ದಡ್ಡಿನೂ ಅಲ್ಲ, ಬುದ್ಧಿವಂತೆ ಬುದ್ಧಿವಂತೆನೂ ಅಲ್ಲ. ಅದೇನೋ ಹೇಳ್ತಾರಲ್ಲ ಹಂಗೆ, ಆರು ಕೊಟ್ರೆ ಅತ್ತೆ ಕಡೆಗೆ, ಮೂರು ಕೊಟ್ರೆ ಮಾವನ ಕಡೆಗೆ ಅಂತದೆ. ಹೇಳ್ತಾಳೆ ನೋಡಿ, ಕತೆ ಕೇಳ್ಕೊ.
ಯಾಕೆ ಯಾಕ ಏನಾಯ್ತೆ? ಯಾರು ಏನಂದ್ರೆ ನಿಂಗೆ?
ಅಯ್ಯೋ ಸುಮ್ಕಿರ್ಲ, ಏನ್ ಕೇಳ್ತೀಯ? ನಮ್ಮ ಅವ್ವಂಗೆ ಹೇಳ್ದೆ ನಾನು, ನಾನು ಆಗಕ್ಕಿಲ್ಲ ಬೇಡ ಅಂತವ, ಕೇಳಲಿಲ್ಲ, ಒಪ್ಸಿದ್ಲು. ನೋಡಿ ಈಗ ಎಲ್ಲಾರ್ ತಲೂ ಅನ್ನಿಸ್ಕೊಳಂಗಾಗೈತೆ ನನಗೆ.
ಯಾರು ಏನಂದ್ರಣೆ? ಅದ್ಯಾಕೆ ಹಂಗಾಡ್ತಿದ್ಯಾ? ನಿಂಗೆ ಇನ್ನೂ ವಿಷಯ ಗೊತ್ತಿಲ್ಲ, ಗೊತ್ತಾರಂಗೆಲ್ಲ ಮಾತಾಡಕ್ಕಿಲ್ಲ. ಯಾರೇನಂದ್ರು ಹೇಳು? ಏನು ಶಾಂತನಾ ಇಲ್ಲ ಪುಟ್ಟ? ಯಾರು ಏನಂದ್ರು?
ಅಯ್ಯ ಸುಮ್ಮನೆ ಇಟ್ಕೊಳ್ಳವ, ಶಾಂತ ಪುಟ್ನ ಅಂದಿದ್ರೆ ಅವ್ರದ್ದು ಇದ್ದಿದ್ದೆಯ ದಿನ ಸೈರ್ಗಳಾರ ಯಾರು ಅಂತ ಸುಮ್ಕಾಗಿವ್ನಿ. ಅವರಲ್ಲ, ನಿನಗೇನ್ ಗೊತ್ತು? ನೀನ್ ಆಡ್ತೀಯ, ಏನ್ ಗೊತ್ತಾಗ ನನ್ಗೆ ಏನೂ ಆಗ್ಬೇಕಾಗಿಲ್ಲ, ನೀ ಸುಮ್ ನಿಂತ್ಕೋ.
ಮತ್ತೆ ಇನ್ಯಾರಣೆ, ಇನ್ಯಾರು ಅನ್ನಕ್ ಬರ್ತಾರೆ? ಅಯ್ಯೋ, ನೀನೊಬ್ಳು ಇಲ್ದವೆಲ್ಲ ನೀವು ಯೋಚನೆ ಮಾಡ್ಕೊಂಡು.
ನಾನು ಸಂಜೆಯ ಅವಳ ತವ ಜ್ಯೋತಿ ತವ ಮಾತಾಡ್ಕೊ ಬರೋಣ ಅಂತ ಅವ್ರ ಮನೆ ತಕ ಹೋಯ್ತಿದ್ನ, ಅವಳು ಇತ್ತಿಲ್ಲ, ಹೋಗಿದ್ದೆ. ಆಗ ಊರಲ್ಲಿ ಅವರೆಲ್ಲ ಹೆಂಗಸ್ರುಗಳು ಇವರು ಅವ್ರು ಸಿಕ್ಕಿದ್ರು ಒಂದಿಬ್ರು ಮೂರು ಜನ. ಅವರು ಏನು ನಿಂಗೆ ಹಿಂಗೆ ಹಿಂಗೆ ನಿಮ್ಮ ದೊಡ್ಡಪ್ಪನ ಅಳಿಯನ ಜೊತೆಯ ಮದುವೆ ಮಾತುಕತೆ ಆಗದಂತೆ ಹಂಗಂತ ಇದ್ರು ಅಂತ ಹೇಳಿದ್ರು. ನಾನು ಅದಕ್ಕೆ ಹ್ಞೂ ಕನಕ, ನಮ್ಮ ಅವ್ವ ಎಲ್ಲ ಒಪ್ಪವ್ರೆ, ಇನ್ನು ಅವ್ರು ಒಪ್ಪಿದ್ಮೇಲೆ ನಂದೇನು, ಅದಕ್ಕೆ ಹ್ಞೂ ಅಂದಿವ್ನಿ ಅಂದೆ. ಅದಕ್ಕೆ ಅವ್ರು ಏನನ್ಬೇಕು, ಅಲ್ಲ ನಿಮ್ಮ ದೊಡ್ಡಪ್ಪನ ಈಗಿಂದ ಕೇಳ್ತಾವನೆ, ನಿಮ್ಮ ಶಾಂತನ ಮದುವೆ ಟೈಮಿಂದನೂ ಮದುವೆ ಆದಾಗಿಂದನೂ ಕೇಳ್ತಾವನೆ, ಆಗ್ಲೇ ಕೊಟ್ಟು ಮಾಡಿದ್ರೆ ನಿಮ್ಮ ಅವ್ವಂಗ್ ಬೇಡ ಅಂದಿತ್ತೆ, ಈಗ ನಿಂದು ಎಲ್ಲ ಕೆಟ್ಟು ಉಳ್ಕಾಗೋ ಹೊತ್ತಿಗೆ ಈಗ ಕೊಟ್ಟು ಮಾಡ್ತಾವಳ ಹಳಗಂಡು ಪಾದ್ವೆ ಗತಿ ಅಂತವ. ಯಾಕೆ ಮುಂಚೆನೆ ಮಾಡಿದ್ರೆ ಒಲ್ಲೆ ಅಂದಿತ್ತ, ಈಗ ಎಲ್ಲ ಆದ್ಮೇಲೆ ಮಾಡ್ಕೊಳ್ಳೋರು ಯಾರು ಗತಿ ಇಲ್ಲ ಅಂತವ, ಈಗ ಕೊಟ್ಟು ಮಾಡ್ತಾವಳಲ್ಲ, ಈಗ ಮುತ್ಕಾಗಿಲ್ವಾ ಅವನು, ಆಗ ಮಾತ್ರ ಮುತ್ಕಾಗಿದ್ನಾ ಅಂತವ. ಹೆಂಗ್ ಚುಚ್ಚಿ ಚುಚ್ಚಿ ಮಾತಾಡಿದ್ರು ಗೊತ್ತೇ? ನಿನಗೆ ಹೆಂಗ್ ಗೊತ್ತು? ನೀನ್ ಇರ್ಬೇಕಾಗಿತ್ತು ಗೊತ್ತಾಗಿರೋದು. ನಾಳೆ ದಿನ ನಾನು ಅವನ್ನ ಮದುವೆ ಮಾಡ್ಕೊಂಡ್ ಬರ್ಬೇಕಾದ್ರೂ ಈ ಹೆಂಗಸ್ರುಗಳು ಹಿಂಗೆ ಸಿಕ್ಕಿ ಹಿಂಗೆ ಚುಚ್ಚಿ ಚುಚ್ಚಿ ಅವನೆದ್ರಿಗೂ ಮಾತಾಡಿದ್ರೆ ಹೆಂಗಾಪಕ್ಕವ ನನಗೆ? ನಾನೇನ್ ಸಂಸಾರ ಮಾಡ್ಬೇಕಾ ಬೇಡವಾ, ಇಲ್ಲ ಬಿಟ್ಟು 3 ದಿನಕ್ಕೆ ಮನೆಗೆ ಬಂದು ಕುತ್ಕೋಬೇಕಾ? ನನ್ಗಾಗಕ್ಕಿಲ್ಲ ಕಣವ, ನನ್ಗೆ ಹಿಂಗೆಲ್ಲ ಅನ್ನಿಸ್ಕೊಂಡು ಮಾಡಿ ಅವನ್ನ ಮದುವೆ ಮಾಡ್ಕೊಳಕ್ ಹಾಕಿಲ್ಲ. ಬೇಕಾದ್ರೆ ಅದ್ರ ಬದಲು ಯಾವ್ದಾರ ಆಳ್ ಬಾವಿಗೆ ತಳ್ಬಿಡು ನನ್ನ. ನಾನು ಹೇಳ್ನಿಲ್ವೇ ತಗದ್ಲು ಎಲ್ಲ ನಾಟಕವ ಅಂತ? ನಮ್ ದೇವ್ರ ಸತ್ಯ ನಮಗೆ ಗೊತ್ತಾಗಕ್ಕಿಲ್ವೇ? ಏಟ್ ವರ್ಷದಿಂದ ನೋಡ್ತಾ ಇದೀನಿ ಅವಳನ್ನ, ಯಾವಾಗ ಹೆಂಗಿರ್ತಾಳೆ, ಯಾವಾಗ ಹೆಂಗ್ ಆಡ್ತಾಳೆ, ಯಾವ ವಿಷಯಕ್ಕೆ ಎಷ್ಟು ನಾಟಕ ಆಡ್ತಾಳೆ ಎಲ್ಲ ಗೊತ್ತು. ಅರ್ಧ ಕುಡ್ದು ಬಿಟ್ಟಿವ್ ನೀವು ಅವಳನ್ನ. ಆದ್ರೆ ಏನು ಮಾಡೋದು, ನಮ್ಮವ್ವ ಅವಳಲ್ಲ, ನಮ್ಮವ್ವನಿಂದಾಗಿ ಅವಳ ಬಗ್ಗೆ ಎಲ್ಲ ಗೊತ್ತಿದ್ರು ಬಾಯ್ ಬಿಟ್ಟು ಮಾತಾಡಕ್ ಹಾಕಿಲ್ಲ, ಎಲ್ಲನೂ ಮುಚ್ಕೊಂಡು ಸುಮ್ಮನೆ ಕೂತ್ಕೋಬೇಕಾಗೈತಿ, ಏನು ಮಾಡೋಕ್ಕಾಗಿಲ್ಲ. ಏನ್ ಹೇಳ್ತಾಳೆ ಹೇಳಿ ನೋಡೋಣ, ನಮ್ಮವ್ವ ಏನಂತಾಳೆ ಅಂತವ.
ಯಾವ ಲೋಪರ್ ಮುಂಡೆನೆ, ಯಾವ ಲೋಪರ್ ಮುಂಡೆ ಅಂತ. ನಮ್ಮ ಹಳ್ಳಿ ಮುಂಡೆರ್ಗಿನ ಏನು ಕೆಲಸ ಇಲ್ಲ. ಮನೇಲಿ ಬದ್ರಾಗ ಭಂಗ ಇದ್ದಿದ್ರೆ ಅಲ್ಲಾಡ್ಸರು, ಮುಂಡರ್ಗೇನು ಕೆಲಸ ಇರಕ್ಕಲ್ವಲ್ಲ. ಅದಕ್ಕೆ ಕಂಡರ ಹೆಣ್ಮಕ್ಳದ್ದು ಮಾತಾಡೋಣ, ಇನ್ಯಾರು ಮಾತಾಡೋಣ ಅಂತ ಕಾಯ್ತಾ ಇರ್ತಾರೆ. ಅದು ಯಾವ ಬಳೆ ಹೇಳು, ಹೊರದು ಊರು ಬಾಗ್ಲಿಗೆ ತೋರಣ ಕಟ್ಬಿಡ್ತೀನಿ ಅವಳನ್ನ. ನಾನು ನಿನ್ನ ನೋಡಿಲ್ಲ. ಯಾವ ಬಳೆಣೆ ಹೆಂಗಂದಳು, ಹೆಸ್ರು ನೀನು ಸಾಕಿಂತವಳು ಅಂದ್ಲು ಅಂತವ.
ಹೆಸ್ರು ಹೇಳಿದ್ರೆ ಏನ್ ಮಾಡ್ತೀಯ? ಏನು ಒಬ್ರೇ ಇಬ್ರೇ, ಅವರೆಲ್ಲ ಜೊತೆಗೆ ಇದ್ರು, ಏನ್ ಎಲ್ಲಾರ್ದು ಹೆಸ್ರು ಹೇಳ್ಕೊಂಡ್ ಬರಕಾಯ್ತದೆ?
ನೀನು ಅದೇನೋ ಹೇಳ್ತಾರಲ್ಲ ಹಂಗೆ, ಆಗೆಲ್ಲವ ಇದ್ರೆ ಈಗ ನನ್ನ ಹಿಂಗೆ ಹಿಂಸೆ ಮಾಡಿ ಮಾಡೋದು, ಆಗ್ಲೇ ಹಿಂಸೆ ಮಾಡಿ ಮಾಡಿದ್ರೆ ಏಟೋ ಚಂದಾಗಿತ್ತು. ಈಗ ಹಿಂಸೆ ಮಾಡಿ ಮಾಡಿ ಎಲ್ಲಾ ತಲೂ ಅನ್ನಿಸ್ಕೊಳಂಗ್ ಮಾಡಿದೆ. ಸುಮ್ಕೆ ನಾನು ಹೇಳ್ತೀನಿ, ಈ ಮದ್ವೆಗಿದ್ರೆ ಏನು ಬೇಡ, ಸುಮ್ಕಿದ್ ಬಿಡ ಆತಾಗಿ. ನನಗೆ ಮದ್ವೆನೇ ಬೇಡ ಆತಾಗಿ. ಹಿಂಗೆ ಬಿಟ್ರೆ ನಮ್ಮ ಅವ್ವನ ತಲೆ ಸವರಿ ಈ ಮದ್ವೆ ನಿಂತೋಗಂಗೆ ಮಾಡ್ಬಿಡ್ತಾಳೆ. ಏಳು ಮದ್ವೆ ನಿಂತೋದ್ರೆ ನಮ್ಮ ಪುಟ್ಟಿ ಮದ್ವೆ ಇನ್ಯಾವ ಕಾಲಕ್ಕೂ ಆಗೋದು. ಏಳು ಮದ್ವೆ ಆಗಿ ಮನೆಯಿಂದ ತೊಲಗ್ಬೇಕು, ಆಮೇಲೆ ನಮ್ಮ ಪುಟ್ಟಿ ಮದ್ವೆಗೆ ನಾವು ನೋಡಬೇಕು. ಇಲ್ಲ ಅಂದ್ರೆ ಇವಳು ಇಟ್ಕೊಂಡು ಪುಟ್ಟಿ ಮದ್ವೆ ಮಾಡ್ತೀನಿ ಅನ್ನೋದೆಲ್ಲ ಸುಳ್ಳು. ನಾನೇ ಏನಾರ ಮಾಡ್ಬೇಕಾಟೆ. ಇಲ್ಲ ಅಂದ್ರೆ ಅದೇನೋ ಹೇಳ್ತಾರಲ್ಲ ಹಂಗೆ, ನಮ್ಮ ಅವ್ವನ ತಲೆ ಚೆನ್ನಾಗಿ ಸವರ್ ಬಿಡ್ತಾಳೆ. ಏನು ಮಾಡೋದಕ್ಕೆ ಕಾಣೆ. ಹೌದೇ, ಹೆಂಗಸ್ರು ಹಿಂಗೆ ಮಾತಾಡಿದ್ರೆ ಅದು ಯಾರು ಅಂತ ಹೇಳ ನಿಂಗಮ್ಮ, ಇಲ್ಲಿ ಸರಿಯಾಗಿ ನಿರಳಿಸ್ಬೋದತ್ತೆ ನಮ್ಮವ್ವ. ಏ, ನೀನ್ ಅದಕ್ಕೆ ಹೋಗಿ ಹೋಗಿ ಮದುವೆ ಬೇಡ ಅಂತಾರೆ. ಏ, ಸುಮ್ಮ ಕುತ್ಕೋ. ಅದು ಅಲ್ದನೆಯ ದೊಡ್ಡಪ್ಪ ಹೇಳ್ ಕಳ್ಸೈತೆ, ಹುಡುಗನ ಮನೆ ಕಡೆಯಿಂದವ ಮಾಂಗಲ್ಯ ಸರ ಮಾಡಿಸ್ಕೊಬತ್ತಾರಂತೆ ನಿನಗೆ. ಅಯ್ಯೋ ನಿನ್ನ, ಯಾರು ಹಾಕಂದವ್ರು ನಮ್ಮೂರಲ್ಲಿ ಮಾಂಗಲ್ಯ ಸರವ? ಎಲ್ಲಿ ಯಾರು ಹಾಕಿಲ್ಲವ ಇನ್ನುವೆ. ನೀನೇ ಮೊದಲನಾಗೋಯ್ತೀಯ. ಬಿಟ್ರೆ ಕೆಟ್ಟ ಸಂಬಂಧವ, ಸುಮ್ಕಿದ್ ಬಿಡು. ಅದ್ ಯಾರು ಅಂತ ಹೇಳು, ಅವ್ವ ಮ್ಯಾಲಿಂದ ಕೆಳವರೆಗೂ ನೀನ್ ಇಳಿಸ್ಬತ್ತಾಳ ಅವ್ರಿಗೆ.
ಅಯ್ಯೋ ನಮ್ಮ ಅಕ್ಕ ನೋಡ್ರು, ಇವ್ರ ತವ ಜಗಳ ಮಾಡಿದ್ರೆಲ್ಲ ನಡಿಯಕ್ಕಲ್ಲ ಅಂತವ ಮೆಲ್ಲಕ್ಕೆ ಉಪಾಯವಾಗಿ ಹೆಂಗ್ ನಮ್ಮ ಅವ್ವಂಗೆ ಹಾಕೊಡ್ತಾವಳೆ. ನಮ್ಮವನು ಮಾಂಗಲ್ಯ ಸರ ಅಂದ್ರೆ ನೆಲದ ಮೇಲೆ ನಿಲ್ತಾ ಇಲ್ಲ ಕೂತಾವಳೆ. ಅಯ್ಯೋ ದೇವ್ರೆ, ಸರಿಯಾಗಿ ಹಾಕಿದ್ಲು ಬಿಡು. ಇನ್ನು ನಮ್ಮವ್ವ ಏನೋ ಸಿಟ್ಟಲ್ಲಿ ಮದುವೆ ಬೇಡ ನಿಲ್ಸಬಿಡ್ತೀನಿ ಹಂಗೆ ಹಿಂಗೆ ಅನ್ನೋಳ ಏನು. ಈಗ ಅಕ್ಕ ಬೇರೆ ಮಾಂಗಲ್ಯ ಸರ ನೆನಪು ಮಾಡಿದ್ಲಲ್ಲ, ಇನ್ನು ಅನ್ನಕ್ಕಲ್ಲ ಬಿಡು. ಹ್ಞೂ ಅಲ್ವಾ, ಹಂಗಂತವ. ನಾನು ನೋಡಿ ಸಿಟ್ಟಾಗೆ ಮದುವೆನೂ ಬೇಡ ಅಂಥದ್ದು ಬೇಡ ನಡಿ, ನನ್ನ ಮಗನ ಕಟ್ಕೊಂಡು ಏನಾಗಬೇಕು ಹಂಗಾರೆ ಅಂತ ಅಂದ್ಬಿಡಿನಿ. ಅಯ್ಯೋ ಒಳ್ಳೇದಾಯ್ತು, ಮಾಂಗಲ್ಯ ಸರ ಮಾಡಿಸ್ಕೊಬತ್ತಾರಂತೆ. ಏಳು ಮಾತು ಕೇಳ್ಕೊಂಡು ನಾನು ಕುಣಿದ್ರೆ ಆಯ್ತು. ನಿಂಗಮ್ಮ, ಅದು ಯಾವಳು ಏನಂದ್ಲು ನಂಗೊಸಿ ಏಳು, ಅವಳ ಹೆಸ್ರೇಳು, ಅವಳ ಮನೆ ಬಾಗಿಲಿಗೆ ಹೋಗಿ ಇಳಿಸ್ಬತ್ತೀನಿ. ಅಯ್ಯೋ ಅವಳು ಯಾವಾಗ ಎದ್ರುಕಂದು ಮದುವೆ ನಿಲ್ಸಕ್ಕಾಯ್ತದ? ಮದುವೆ ಮಾತುಕತೆ ಎಲ್ಲವಾ ಆಗಲೇ ಇನ್ನೇನು ಹೂವು ಇಡಕ್ಕೆ ಬರಕೇಳಾಗೈತೆ, ಎಲ್ಲ ಆಗೈತೆ. ಈಗ ಮದುವೆಗಿದೆ ನಿಲ್ಸ ಮಾತೆಲ್ಲ ಇಲ್ಲ ಬಿಡು. ಅದು ಅಲ್ದನೆ ಯಾ ಹುಡುಗನ ಮನೆ ಕಡೆಯ ಮಾಂಗಲ್ಯ ಸರವ ಮಾಡ್ಸ್ಕೊಬತ್ತಾರಂತೆ. ಅಯ್ಯೋ ನಿನ್ನ ಹೂವು ಸಳಗ ಸುಮ್ಕಿರು. ಈಗ ಯಾರಿಗೋ ಎದ್ರುಕೊಂಡು ಮದುವೆ ನಿಲ್ಸಕ್ಕಾಯ್ತದ? ನಾಳೆ ದಿನ ಅವ್ರ ಮುಂದೆ ನೀನು ಮಾಂಗಲ್ಯ ಸರ ಹಾಕೊಂಡು ಟೀಕಾಗಿ ಬಂದ್ರೆ ಆ ಲೌಡಿರೋ ಬಾಯ ಮುಚ್ಕೊಂಡು ಹೋಯ್ತಾರೆ ಅಂದ್ರಂತಾರೆ. ಸುಮ್ಕಿರು, ನೀನೇನಾದ್ರೂ ಕಬೇಡ. ಬೆಳಿಗ್ಗೆ ಬೀದಿಲಿ ನಿಂತ್ಕೊಂಡು ಎಲ್ಲ ಲೌಡಿರ್ಗೂ ಒಟ್ಟಿಗೆ ಗ್ರಾಚಾರ ಬಿಡಿಸ್ತೀನಿ, ಸುಮ್ಕಿರು. ಒಂದಪ್ಪ ನಿಮ್ಮ ದೊಡ್ಡಪ್ಪ ಹಿಂಗೆ ಬಿಡಿಸಿದೆ ನೋಡು ಬೀದಿಲಿ ನಿಂತ್ಕೊಂಡು, ಹಂಗೆ ಬಿಡಿಸ್ತೀನಿ, ಅದಕ್ಕಿಂತ ಹೆಚ್ಚಾಗೆ ಬಿಡಿಸ್ತೀನಿ. ನಿನ್ನ ತಲೆ ಕೆಡ್ಸ್ಕೊಬೇಡ, ಸುಮ್ಕಿರು. ಯಾರು ನಿನ್ನ ತಟ್ಟಿಗೆ ಬರಕಲ್ಲ. ಹಂಗೆ ಅಂದ್ಬಿಟ್ಟು ನೀನು ಮದುವೆ ನಿಲ್ಸಕ್ಕಾಯ್ತದ? ಏ ಸುಮ್ ಕೂತ್ಕ.
ಆ ಬೀದಿಲಿ ನಿಂತ್ಕೊಂಡ್ ಗ್ರಾಚಾರ ಬಿಡಿಸ್ತೀಯ? ಅಯ್ಯೋ, ಮಾಂಗಲ್ಯ ಸರ ಯಾರಿಗ್ ಬೇಕವ? ತಗ ಬಂದ ನ್ಯಾಣಿನ ಮೇಲೆ ಹಾಕು. ಮುದಿ ನನ್ ಮಗ ಮಾಂಗಲ್ಯ ಸರ ಹಾಕಿದ್ರೇನು, ಕರಿಮಣಿ ಸರ ಹಾಕಿದ್ರೇನು, ನಿಂದೊಳ್ಳೆ ಕತೆ ಆಯ್ತು. ಥು, ನಿಂತ ಹೇಳ್ಕೊಳ್ಳೋದು ಒಂದೇ, ಅದೇನೋ ಸುಮ್ತರ್ ಮುಂದೆ ಕಷ್ಟ ಸುಖ ಹೇಳ್ಕಂದ್ರು ಅಂತಾರಲ್ಲ, ಹಂಗಾಯ್ತು. ಹೋಗ್. ಏ ಏನಾಗಕ್ಕಿಲ್ಲ, ಸುಮ್ಕಿರ್ ನಿಂಗಮ್ಮ. ಅಯ್ಯೋ, ಅವರು ಮಾತಾಡಿದ್ರು ಮಾತಾಡ್ಕತ್ತಾರೆ. ಏನು ಎಷ್ಟು ದಿನ ಮಾತಾಡೋರು? ಒಂದಿನ ಮಾತಾಡೋರು, 2 ದಿನ ಮಾತಾಡೋರು. ನಿನ್ ಮದ್ವೆ ಆದ್ಮೇಲೆ ಅವರೇ ಬಾಯಿ ಮುಚ್ಕೊಂಡು ಸುಮ್ಕಾಯ್ತಾರೆ, ಸುಮ್ಕಿರ್. ಅಯ್ಯೋ, ಅವಳೊಬ್ಳು ಉರಿಯ ಬೆಂಕಿ ತುಪ್ಪ ಸುರಿ ಹಂಗೆ ಅಲ್ಲೆಲ್ಲ ಕೂತಿದ್ಲವ. ಸುಮ್ನ ಮೂಲೆಯಲ್ಲಿ ಕೂತ್ಕೊಳ್ಳಾರ್ದನೆ ಎದ್ದು ಬಂದಿಲ್ ಬೇರೆ, ಬೆಣ್ಣೆಲ್ ಕೂದ್ಲು ತೆಗ್ದಂಗೆ ಇಡ್ತಾ ಕೂತವಳೆ.
ಏನ್ ಮಾಡೋಣ ಹೇಳು, ಅನ್ನಂಗಿಲ್ಲ ಬಿಡಂಗಿಲ್ಲ. ಮೆಲ್ಲಕ್ ಹಾಕೊಡ್ತಾವಳ ಆ ಕಡೆ ನಿಂತ್ಕೊಂಡು. ಈ ನಮ್ಮ ಅವ್ವ ಒಬ್ಳು ದದ್ದಿ, ಏನು ಗೊತ್ತಾಗಕ್ಕಿಲ್ಲ. ನೀನು ಸುಮ್ಮನೆ ನಿಂತ್ಕೊಳ್ಳೆ ಅಕ್ಕ, ನಿನ್ನ ಯಾರು ಕೇಳಿಲ್ಲ. ನಿನ್ನೇನ್ ಮದ್ವೆಗ್ ಬಾ ಅಂತ ಕರೆದವ್ರೆ ಎಲ್ಲಿ? ನನ್ನ ಮದ್ವೆ ಮಾಡ್ತಾ ಇರೋದು ನಾನು ಹೇಳ್ಬೇಕು, ನಿನಗೇನು? ನೀನ್ ಸುಮ್ಮನೆ ನಿಂತ್ಕೊ.
ಏ ಅದ್ಯಾಕೆ ಅಕ್ಕಂಗೆ ಹಂಗಂತೀಯ? ಅವಳೇನಂದ್ಲು ಅಂತ?
ಇವಳೊಬ್ಳು ಇದ್ಲು, ಆಗಲ್ಕಾಯಿ ಬೇವಿನಕಾಯಿ ಸಾಕ್ಷಿ ಅನ್ನಂಗೆ ಬಂದು ಬಿಡ್ತಾಳೆ. ಅವಳಿಗೇನಾರ ಅಂದ್ರೆ ಇವಳೊಬ್ಳು. ನೀ ಸುಮ್ಮನೆ ಕುತ್ಕೋ, ನಿನಗಾಗಬೇಕಾಗಿತ್ತು ಗೊತ್ತಾಗಿರೋದು. ನಿನಗೆ ಎರಡನೇವನ್ನ ಮದುವೆ ಮಾಡ್ಕೋ, ಹೆಂಡತಿ ಸತ್ತೋಳ್ನ ಅಂತ ಅಂದಿದ್ರೆ ಗೊತ್ತಾಗಿರೋದು. ಏನ್ ಮಾಡ್ತೀಯ ಹೇಳು? ನನ್ನ ಕಷ್ಟ ನನಗಾಗೈತೆ, ಎಲ್ಲ ಅವಳು ಒಂದೊಂದು ಹೇಳ್ಕೊಂಡ್ ಬಂದು ನಿಂತ್ಕೊತಾಳೆ ಇಲ್ಲಿ. ಏ ನನ್ನೇನ್ ಮದುವೆ ಮಾಡ್ಕೊತೀನಿ ಅಂದ್ರೆ ನಾನೇನ್ ಮಾಡ್ಕೊಳಂಗಿದ್ದೀನಿ? ನನ್ನ ಗಂಡ ಗಟ್ಮುಟ್ಟಾಗೆ ಅವನೇ, ನಾನೇನಲ್ಲ ನಿನ್ನೆ ಮದುವೆ ಮಾಡ್ಕೊಡ್ತಾ ಇರೋದು. ಆಗದಾಯ್ತೀಯ, ಖುಷಿ ಖುಷಿಯಾಗಿ ಆಗು. ಈಗ ಆಗದಂತೂ ಯಾರು ತಪ್ಸಕ್ಕಾಗಕ್ಕಿಲ್ವೇ? ಈಗ ಹೂ ಮರ್ಸಕ್ಕೆ ಬರ್ತೀವಿ ಅಂತ ಅವ್ರು ಹೇಳಾಗೈತೆ, ಎಲ್ಲ ಆಗೈತೆ. ಆ ಮಾತಾಡೋರ್ಗೆ ಯಾಕೆ ತಲೆ ಕೆಡ್ಸ್ಕೊತೀನಿ ನಿಂಗಮ್ಮ? ಸುಮ್ಕಿರ್, ನಿನ್ನೇನ್ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ನೀನು ಸುಮ್ಕ್ ಮದ್ವೆ ಆಗು. ಮಾಂಗಲ್ಯ ಸರ ಹಾಕ್ತಾರಂತೆ. ಅಯ್ಯೋ ನಿನ್ನ ಎಲ್ಲಾರ ಉಂಟೆ. ಅಯ್ಯೋ ದೇವ್ರೆ, ಉಣ್ಣಕ್ಕೆ ತಿನ್ನಕ್ಕೆ ಗತಿ ಇಲ್ಲ. ಈಗೆಲ್ಲ ಒಂಚೂರು ನಮ್ಮ ಐಕ್ಳು ಒಂಚೂರು ದೊಡ್ಡವಾದ್ಮೇಕೆ ನಮ್ಮ ಗಂಡ ಪ್ಯಾಟಿಗೆ ಹೋಗಿ ಕೆಲಸ ಮಾಡಕ್ಕೆ ಹಿಡಿದ್ಮೇಲೆ ಹೊಟ್ಟೆ ತುಂಬ ಊಟ ಮಾಡ್ತಾ ಇದೀವಿ. ಮೊದಲು ಹೊಟ್ಟೆ ತುಂಬ ಊಟ ಎಲ್ಲಿ ಕಂಡಿದ್ದೆ ನಾವು ಅಂಥವ್ರು. ಈಗ ಮಾಂಗಲ್ಯ ಸರ ಹಾಕೊಳಂಗಾಗಿದ್ಯಾ ಅಂದ್ರೆ ನೀನು ಖುಷಿ ಪಡ್ಬೇಕು. ನೋಡ್ ನಮ್ಮ ಅವ್ವನ ಏನ್ ಹಂಗೆ ತೇಲ್ತಾ ಕೂತವಳೆ. ಮಾಂಗಲ್ಯ ಸರ ಏನು ಅವಳಿಗೆ ಮಾಡ್ಸಿದ್ರೋ ಇಲ್ಲ ನಿನಗೆ ಮಾಡ್ಸಿದ್ರು ಅನ್ನೋದೇ ನಮಗೆ ಗೊತ್ತಾಯ್ತಾ ಇಲ್ಲ, ಮಾಡಿಸ್ತಾರೋ ಅನ್ನೋದೇ ಗೊತ್ತಾಯ್ತಾ ಇಲ್ಲಪ್ಪ. ಹಂಗಾಡ್ತಾ ಕೂತವಳೆ, ನಿನಗೆ ಇಲ್ವಲ್ಲ ಆ ಖುಷಿ ಅಂತ. ಏ ಹೆಂಗಸ್ರು ಮಾತ್ಕೆಲ್ಲ ತಲೆ ಕೆಡ್ಸ್ಕೊಬೇಡ, ನೀ ಸುಮ್ಕಿ ನಿಮ್ಮ ಮದುವೆ ಆಗು ನಿಂಗಮ್ಮ ಹೇಳ್ತೀನಿ.
ಅದೇಯ ನಿಂಗಮ್ಮ, ನೀನು ತಲೆ ಕೆಡ್ಸ್ಕೊಬೇಡ. ನಾನು ನಾಳೆಗೆ ಬೀದಿ ನಿಂತ್ಕೊಂಡು ಅಲ್ಲಿ ಅವಳಿಗೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ. ನೀನು ಸುಮ್ಮಕ್ಕೆ ಮದುವೆ ಆಗು ಹೇಳ್ತೀನಿ. ನೀನು ಬ್ಯಾರೆ ಮಾತೇ ಬೇಡ. ನೀನು ಏನು ಹೇಳಿದ್ರು ನಾನು ಒಪ್ಪಕ್ಕಲ್ಲ. ಸುಮ್ಮಕ್ಕೆ ಮದುವೆ ಆಗು ಅಷ್ಟೇ.
ಈಗೇನುವ ನೀನ್ ಇದೆಲ್ಲ ಹೇಳಿದ್ರು ಏನ್ ಮದ್ವೆ ನಿಲ್ಸಕ್ಕಿಲ್ವೇ? ಏನ್ ಅವನ್ನೇ ಮದ್ವೆ ಆಗ್ಬೇಕೆ ನಾನು?
ಹ್ಞೂ, ಮತ್ತೆ ನೀನು ಉಲ್ಟಾ ನಿಂತ್ಕೊಂಡು ನಾನು ಮದುವೆ ನಿಲ್ಸಕ್ಕಲ್ಲ ಕಣೆ. ಅದು ಯಾವಳು ಏನಂತಳೋ ಅನ್ಕೊಳ್ಳಿ, ಅವ್ರಿಗೆ ಏನಾರ ಅನ್ಕೊಳ್ಳಿ, ನನಗೇನಾಗಬೇಕು? ಅನ್ಕೊಳ್ಳೋ ಯಾರ ಬಂದು ಕೊಡ್ತಾರ ಮಾಡ್ತಾರ. ಅವ್ರಿಗೆ ತಲೆ ಕೆಡ್ಸ್ಕೊಳ್ಳೋ ಮಗಳೇ ಅಲ್ಲ. ಈ ಮದುವೆ ಮಾಡೇ ತೀರ್ತೀನಿ ನಾನು.
ಹೆಂಗಾರ ಮಾಡ್ಕೊಂಡು ಹಾಳಾಗೋಗಿ, ಇನ್ನೇನ್ ಮಾಡಕ್ಕಾಯ್ತದೆ? ನನ್ನ ಪರಿಸ್ಥಿತಿನೂ ಹಂಗೆ ಐತಿ. ಆ ಮುಂಡ ಮಗ ಒಬ್ಬ ಬಾಂಬೆ ಕೊಡೋಗ್ದಾಗಿದ್ರೆ ಹೆಂಗೋ ಅವನೇ ಪರವಾಗಿಲ್ಲ ಅನ್ನಿಸ್ತು ನನಗೆ. ಅಯ್ಯೋ ಹೆಂಗೋ ಇಷ್ಟಪಟ್ಟಿದ್ದ ವಾತ ಗುಡಿಸ್ಲಾದ್ರೂ ಬಾಳ್ಬಿಡ್ಬೋದಾಗಿತ್ತು. ಈ ನನ್ನ ಮಗನ್ ಕಟ್ಕೊಂಡು ಒದ್ದಾಡ್ಬೇಕಾಗೈತಲ್ಲ ಹೇಳು, ನನ್ನ ಹಣೆ ಬರ್ವೆ ಸರಿಗಿಲ್ಲ.
ನಿಂತ್ಕೊಳ್ಳಿ ನಿಂಗೆ. ಹೋಗ್ಲಿ ಬಿಡು. ನಮಸ್ತೆ ಸ್ನೇಹಿತರೆ, ನಾನು ಈ ಕಥೆಯ ಮುಂದುವರೆದ ಭಾಗವನ್ನು ನಾಳಿನ ಎಪಿಸೋಡಲ್ಲಿ ಹಾಕ್ತೀನಿ. ನಿಮಗೆ ಇವತ್ತಿನ ಕಥೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ, ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗಿ. ಯಾರು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. ಹಾಗೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಹೈಪ್ ಕೊಡಿ ಸ್ನೇಹಿತರೆ, ದಯವಿಟ್ಟು ಹೈಪ್ ಕೊಡಿ. ಹಾಗೆ ನಾನು ನಿನ್ನೆ ಕೇಳಿದಂತಹ ಒಗಟಿಗೆ ಉತ್ತರ ಏನಪ್ಪ ಅಂತಂದರೆ ತೆಂಗಿನ ಮರ. ಧನ್ಯವಾದಗಳು ಸ್ನೇಹಿತರೆ.